ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಕೆಲವು ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರಂತೆ. ಅದರಲ್ಲಿ ಬಸ್ ಸ್ಟ್ಯಾಂಡ್ಗಳು ಬರ್ತದೆ. ನಾವೀಗ ಮೊದಲನೇದಾಗಿ ಒಂದು ಬಸ್ ಸ್ಟ್ಯಾಂಡ್ ತೋರಿಸ್ತಾ ಇದ್ದೇವೆ ನಿಮಗೆ ಇಲ್ಲಿ ನಂತೂರು ಪದವಲ್ಲಿ ಬಸ್ ಸ್ಟ್ಯಾಂಡ್. ಆದರೆ ಈ ಬಸ್ ಸ್ಟ್ಯಾಂಡಲ್ಲಿ ಬಸ್ ಬಂದು ನಿಲ್ಲುವುದು ಕಾಣುವುದಿಲ್ಲ, ಇಲ್ಲಿ ಬಂದು ಯಾರು ಕುತ್ಕೊಳ್ಳೋದು ಕಾಣುವುದಿಲ್ಲ. ಇಲ್ಲಿ ಎಲ್ಲಿಯಾದ್ರೂ ಬಸ್ ನಿಲ್ಲುವುದು ನಾವು ನೋಡಿದ್ದೀರಾ? ಇಲ್ಲಿದು ಕಾರ್ಪೊರೇಟರ್ ಯಾರಂತ ಗೊತ್ತಿಲ್ಲ ನಮಗೆ. ಈ ಕಾರ್ಪೊರೇಟರ್ ನೋಡಬೇಕು. ಈ ಬಸ್ ಸ್ಟ್ಯಾಂಡಲ್ಲಿ ನೋಡಿ ನೀವೆಂತ ಹಾಕಿದ್ದೀರಿ ಇಲ್ಲಿ, ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಂತ. ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಂತ ಹೇಳುವಾಗ ನಾಚಿಕೆ ಆಗ್ಬೇಕು ನಿಮಗೆ. ಯಾವ ಸ್ವಚ್ಛತೆ ಇಲ್ಲಿ ಕಾಣ್ತಾ ಉಂಟು? ಇಲ್ಲಿ ಮೂಗಿಗೆ ಕೈ ಹಿಡಿದು ಬರಬೇಕು. ಇಲ್ಲಿ ನನಗೆ ಅನ್ನಿಸ್ತದೆ ಕಸ ಹಾಕುವಾಗ ಡಂಪಿಂಗ್ ಯಾರ್ಡ್ನಾಗೆ ಉಂಟಲ್ಲ, ಇದು ನಗರ ಹೆದ್ದಾರಿಯಲ್ಲಿ ಹೋಗುದು ನಿಮ್ಮದು. ಆದರೆ ಇದು ಸಹ ಹೆದ್ದಾರಿಯವರು ಬಂದು ಮಾಡಬೇಕಾ ಬಸ್ ಸ್ಟ್ಯಾಂಡನ್ನು ಸಹ? ನಾನೀಗ ಸ್ಮಾರ್ಟ್ ಸಿಟಿ ಆಫೀಸಿಗೆ ಹೋದೆ ಮಂಗಳೂರು ನಗರ ಪಾಲಿಕೆಗೆ, ಅವರ ಹತ್ರ ಬಸ್ ಸ್ಟ್ಯಾಂಡಿಗೆ ಎಷ್ಟು ಹಣ ಬರ್ತದೆ ಮತ್ತು ನೀವು ಹೇಗೆ ಬಸ್ ಸ್ಟ್ಯಾಂಡ್ ಮಾಡ್ತೀರಿ ಅಂತ ಹೇಳುವಾಗ ಅವರು ಹೇಳ್ತಾರೆ, ನಮಗೆ ಅಲ್ಲಿ ಜನಪ್ರತಿನಿಧಿ ಸ್ಥಳ ತೋರಿಸಿಕೊಡ್ತಾರೆ, ಇಲ್ಲಿ ಒಂದು ಸಾರ್ವಜನಿಕ ಬಸ್ ಸ್ಟ್ಯಾಂಡ್ ಬೇಕು ಅಂತ ಅವರು ತೋರಿಸಿಕೊಟ್ಟ ಜಾಗದಲ್ಲಿ ನಾವು ಮಾಡ್ತೇವೆ ಅಂತ ಹೇಳ್ತಿದ್ದಾರೆ. ಈ ಜನಪ್ರತಿನಿಧಿಗಳಿಗೆ ಕಣ್ಣು ಇಲ್ವಾ? ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಇಲ್ಲಿ ಮಾಡಿ ಕೂತಿದ್ದೀರಲ್ಲ, ಏನಾದ್ರೂ ಇಲ್ಲಿ ಕಾಣ್ತಾ ಉಂಟಾ? ಜನರು ಹೋಗುದಾಗ್ಲಿ ಬಸ್ ಬಂದು ನಿಲ್ಲುದಾಗ್ಲಿ ಇಡೀ ಕೊಳಕ ಹಾಕಿಟ್ಟಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಯಾರಿದು ನಂತೂರು ಮತ್ತು ಪದವಿದು ಕಾರ್ಪೊರೇಟರ್? ಒಮ್ಮೆ ಬನ್ನಿ. ಇಲ್ಲಿ ಕಸ ಸಮೇತ ನಿಮ್ಗೆ ಕ್ಲೀನ್ ಮಾಡುವ ಯೋಗ್ಯತೆ ಇಲ್ಲದವರು ಇದ್ರಲ್ಲಿ ಸಹ ನೀವು ಹಣ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇಲ್ಲಿ ಹಾಕಿದ್ದೀರಲ್ಲ ಶೀಟ್ ಹಾಕಿ, ಇಲ್ಲಿ ಬೆಂಚ್ ಹಾಕಿ, ಇಲ್ಲಿ ಯಾರು ಕೂತ್ಕೊಳ್ಳಿಕ್ಕೆ? ಇಲ್ಲಿ ಯಾರು ಕೂತ್ಕೊಳ್ಳಿಕ್ಕೆ? ಇದ್ರ ಹಿಂದೆ ನೋಡಿ, ಇಲ್ಲಿ ಮಳೆ ಬಂದ್ರೂ ಸಹ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಬಿಸಿಲು ಬಂದ್ರೆ ಈ ಸ್ಟೀಲಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾವನಾದ್ರೂ ಇಲ್ಲಿ ಕೂತ್ಕೊಳ್ತಾರ? ರಾತ್ರಿ ಯಾರ ಕುಡ್ದವರಿಗೆ ಮಲಗ್ಲಿಕ್ಕೆ ನೀವು ಬಸ್ ಸ್ಟ್ಯಾಂಡ್ ಕಟ್ಟಿಟ್ಟಿದ್ದೀರಾ? ಯಾರ ನಿರಾಶ್ರಿತರಿಗೆ ಅಥವಾ ದಂಧ ಮಾಡುವವರಿಗೆ ಇಲ್ಲಿ ತಂದು ಇಲ್ಲಿ ಎಲ್ಲ ತಿಂದು ಎಲ್ಲ ಹಾಕಿ ಹೋಗಿದಾರಲ್ಲ ಕಸ ಎಲ್ಲ, ಇವರಿಗೆ ನೀವು ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀರಾ? ಸಾರ್ವಜನಿಕರಿಗೆ ಜನರಿಗೆ ನೀವು ಯಾವುದು ಮಾಡದೆ ದೊಡ್ಡ ದೊಡ್ಡ ನೀವು ಮಾತಾಡ್ತೀರಲ್ಲ, ನಾಚಿಕೆ ಆಗ್ಬೇಕು ನಿನ್ನೆ ಜನ್ಮಕ್ಕೆ ನಿಮ್ದು. ವೇದವ್ಯಾಸ್ ಕಾಮತ್ರ MLA, ನಿನ್ನೆ ನಾನು ನೋಡಿದೆ, ನೀವೇನಲ್ಲಿ ಆಟಿಡೊಂಜಿ ಕೂಟ ಅಂತ ನೀವು ಎಲ್ಲ ಕಾರ್ಪೊರೇಟ್ನವರು ಫೋಟೋ ಹಾಕ್ತಿದ್ದೀರಲ್ಲ, ಸ್ಕೌಟ್ ಅಂಡ್ ಗೈಡ್ಸ್ ಹಾಲಲ್ಲಿ ಕೂತು ನೀವು ಆಟಿಡೊಂಜಿ ಕೂಟ ಅಂತ ಆಗಸ್ಟ್ ತಿಂಗಳ ಅಂತ ಹೇಳಿ ನೀವು ತಿಂದು ಮೆರೀತಿದ್ದೀರಲ್ಲ. ಇಲ್ಲಿ ಬಂದು ನೋಡಿ ನಿಮಗೆ ನಿಮ್ಮ ಯೋಗ್ಯತೆಗೆ ನಿಮಗೊಂದು ಬಸ್ ಸ್ಟ್ಯಾಂಡ್ ಅನ್ನು ಇಡುವ ಯೋಗ್ಯತೆ ಇಲ್ಲ. ಯಾರ ಹಣದಿಂದ ನೀವು ಕೊಳ್ಳೆ ಹೊಡಿತಿದ್ದೀರಿ? ಯಾರ ಹಣದಿಂದ ಕೊಳ್ಳೆ ಹೊಡೆಯುವುದು? ಅಲ್ಲಿ ಹೇಳುವಾಗ ಅವರು ಹೇಳ್ತಾರೆ ಕಾರ್ಪೊರೇಟರ್ ಹೇಳಿದ್ದು ಕೌನ್ಸಿಲ್ ಅಲ್ಲಿ ಪಾಸ್ ಮಾಡುದು, ಅವರು ಹೇಳಿದನ್ನು ನಾವು ಮಾಡ್ತೇವೆ ಅಂತ. ನಿಮ್ಗೆ ಹಾಗಾದ್ರೆ ಇದು ಯಾರು ಜಾಗ ತೋರಿಸಿಕೊಟ್ಟದು? ಯಾರು ಜಾಗ ತೋರಿಸಿಕೊಟ್ಟದ್ದು? ನಿಮ್ಮ ಮನೆಯವರು ಬಂದು ಇಲ್ಲಿ ಕೂತ್ಕೊಳ್ತಾರ ಬಸ್ ಸ್ಟ್ಯಾಂಡ್ ಅಲ್ಲಿ? ಇದನ್ನು ಮಿನಿ ಕ್ಲೀನ್ ಮಾಡದೆ ಇಲ್ಲಿ ಬಸ್ ಸ್ಟ್ಯಾಂಡ್ ನೀವು ಎಣಿಸುವಿರಿ, ಇದನ್ನು ತೆರವು ಮಾಡಿಕೊಂಡು ಇನ್ನೊಂದು ಕಡೆಗೆ ನಾವು ಡಂಪ್ ಮಾಡಬಹುದಂತ. ತೆರವು ಮಾಡಿ ಡಂಪ್ ಮಾಡಿದ್ದು ಇದರ ಖರ್ಚನ್ನು ಯಾವ ನಗರ ಪಾಲಿಕೆ ಸಂಬಂಧಪಟ್ಟ ಕಾರ್ಪೊರೇಟರ್ ಇದ್ದಾನೆ ಅವನೇ ಮಾಡಬೇಕಾದಿತ್ತು. ಅವನ ಅವಳ ನನಗೆ ಗೊತ್ತಿಲ್ಲ. ಇಲ್ಲಿ ಕಾರ್ಪೊರೇಟರ್ ನೀವೇ ಮಾಡಬೇಕಿದ್ದು. ನಾಚಿಕೆ ಆಗ್ಬೇಕು ನಿಮ್ಮ ಹಣೆ ಬರಹ. ಒಮ್ಮೆ ರೌಂಡ್ ಬನ್ನಿ ನೀವು, ಖಾಲಿ ಸುತ್ತಾಡುವುದಲ್ಲ, ಕ್ಯಾಬಿನಲ್ಲಿ ಹೋಗಿ ಕೂತ್ಕೊಳ್ಳುವುದಲ್ಲ. ಈಗ ಇರ್ತದೆ ಎಲ್ಲ ನಗರ ಪಾಲಿಕೆಯ ಕ್ಯಾಬಿನಲ್ಲಿ, ಮೇಯರ್ ಕ್ಯಾಬಿನಲ್ಲಿ, ಉಪ ಮೇಯರ್ ಕ್ಯಾಬಿನಲ್ಲಿ, ಮತ್ತೆ ಒಬ್ಬೊಬ್ಬರದ್ದು ಉಂಟಲ್ಲಿ ಸ್ಥಾಯಿ ಕಮಿಟಿಗಳು, ಅವರ ಕ್ಯಾಬಿನಲ್ಲಿ ಎಲ್ಲ ಹೋಗಿ ಬಿದ್ದುಕೊಂಡು ತಿಂತಾ ಇರ್ತೇವೆ. ನಿಮ್ಮ ವಾರ್ಡಲ್ಲಿ ಫಸ್ಟ್ ಸುತ್ತಿ, ನಿಮ್ಮ ವಾರ್ಡಲ್ಲಿ ಏನು ತೊಂದರೆ ಉಂಟು ನೋಡಿ. ನೀವು ದೊಡ್ಡ ಕಮಿಟಿ ಮಾಡ್ಕೊಂಡು ಅಲ್ಲಿ ಕೂತ್ಕೊಳ್ಳುವುದಲ್ಲ, ನಿಮ್ಮ ವಾರ್ಡಲ್ಲಿ ಕಮಿಟಿ ಉಂಟಲ್ಲ, ಅವರದೊಂದು ಗ್ರೂಪ್ ಮಾಡಿ, ಜನರದೊಂದು ಗ್ರೂಪ್ ಮಾಡಿ ಸಮಸ್ಯೆಗಳನ್ನು ನೋಡಿ. ಇದು ನೋಡಿ, ಪಬ್ಲಿಕ್ ಜನ ಹೋಗುವಾಗ ನಿಮ್ಮ ಸ್ಮಾರ್ಟ್ ಸಿಟಿ ಎಲ್ಲ ಕರ್ಮ ನಿಮ್ದು ನೋಡುವಾಗ. ಒಂದು ಸ್ಮಾರ್ಟ್ ಸಿಟಿ ಹೇಳುವ ನೀವೇ ಸ್ಮಾರ್ಟ್ ಆಡಿದ್ದಿ, ಸ್ಮಾರ್ಟ್ ಆದದ್ದು ವಿನಃ ಯಾವುದೇ ಜನಗಳು ಸ್ಮಾರ್ಟ್ ಆಗಲಿಲ್ಲ, ಈ ನಗರ ಸ್ಮಾರ್ಟ್ ಆಗಲಿಲ್ಲ. ನೀವು ಕೊಳ್ಳೆ ಹೊಡೆದು ತಿಂದು ತೇಗಿ ಬೇಕಾದಷ್ಟು ಪಂಚವಾರ್ಷಿಕ ಯೋಜನೆ, ಒಬ್ಬರು ಕಾರ್ಪೊರೇಟರ್ ಆದ ಕೂಡಲೇ ಪಂಚವಾರ್ಷಿಕ ಯೋಜನೆಯಲ್ಲಿ ನಾನೇನು ಮಾಡಬೇಕು ಆಸ್ತಿ ಅಂತ ಮಾಡಿದ ವಿನಃ ನಿಮ್ಮ ಕರ್ಮ ಇದು ನೋಡುವಾಗ ಯಾವ ಕಾರ್ಪೊರೇಟರ್ ಒಮ್ಮೆ ಬಂದು ನೋಡಿ, ನಿಮ್ಮ ಸ್ಮಾರ್ಟ್ ಸಿಟಿಯ ಈ ಬಸ್ ಸ್ಟ್ಯಾಂಡ್ ಅನ್ನು ಎಲ್ಲರೂ ಒಮ್ಮೆ ನೋಡ್ಲಿ.
ಹಲೋ.
ಶಕೀಲ, ನಮಸ್ತೆ.
ಹಾ, ಪಲ್ಲೆ.
ಪ್ರಸನ್ನ ರವಿ.
ಹಾ, ಪಲ್ಲೆ ಪಲ್ಲೆ.
ದಾದೆ ಗೊತ್ತುನ ಶಕೀಲ, ಮೂಲ ನಮ್ಮ ನಂತೂರುಡು ಒಂಜಿ ಬಸ್ ಸ್ಟ್ಯಾಂಡ್ ಉಂಡಾತೆ, ಕೊಚಿನ್ ಬೇಕರಿ ಎದುರುಡು ಒಂಜಿ ಸ್ಮಾರ್ಟ್ ಸಿಟಿ ಆಯ್ನ, ಅವು ಇರ್ನ ಒಂದೇಕ್ ಬರ್ಪುಣ?
ಕೊಚ್ಚಿನ ಬೇಕರಿ ಮೇರೆಗೆ ಮನೋಹರ್ ಶೆಟ್ಟಿಗೆ.
ಅತ್ ಒಂದು ಬಸ್ ಸ್ಟ್ಯಾಂಡ್ ಉಂಡತೆ, ಲೆಫ್ಟ್ ಸೈಡ್ ಒಂಜಿ ಸ್ಮಾರ್ಟ್ ಸಿಟಿ ಒಂಜಿ ಬಸ್ ಸ್ಟ್ಯಾಂಡ್ ಮಂದಿರತೆ ಮಲ್ಲ.
ಒಂದು ಹೈವೇಗೆ ಪೋಪಿನ.
ಹೈವೇಗ್ ಪೋಪುನ ಸ್ಟೀಲ್ ಒಂಜಿ ಬಸ್ ಸ್ಟ್ಯಾಂಡ್. ಅವು ಅವು ಏರಿಯಾ ಬರ್ಪುಣು?
ಸರಿ, ಪದವೈ ಸ್ಕೂಲ್ ಆಪೋಸಿಟ್ ಇತ್ತಿನ ಒಂಜಿ ಬರ್ಪುಣತೆ. ಅವ್ವ ಅತ್ತ ಅಕಾರನ ಸ್ಮಾರ್ಟ್ ಸಿಟಿ ದಾನ ಒಂಜಿ.
ಅತ್ ಮೂಲ ಒಂಜೇ ಉಪ್ಪುನು ಮಲ್ಲ ಐತೆ ಶಿ ಒಂದೇತ ಸ್ಟೀಲ್ದ ಪದ ನಮ್ಮ ಇಂದು ಕೆಪಿಟಿ ಹಿಡ್ದು ಬನ್ನಾಗ ಬೊಕ್ಕ ಕೊಚಿನ್ ಬೇಕರಿ ತಿಕ್ಕೋಡು, ಐತ ದುಂಬು ಲೆಫ್ಟ್ ಒಂಜಿ ಉಂಡತೆ.
ಕೊಚ್ಚಿನ ಬೇಕರಿ ಪಾರ್ಕ್ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅತೆ.
ಅಂದ್.
ಹೌದು, ಬಸ್ ಸ್ಟ್ಯಾಂಡ್.
ಅದು ಮೂಲ ಯಾನ್ ಹೈವೇಡ್ ಪನ್ಪುನ್ ಲೆಫ್ಟ್ ಸೈಡ್.
ಹೈವೇ ಇಂಕ್ ಬರ್ಪುಂಡು.
ಅಂದ್, ಈ ಬಸ್ ಸ್ಟ್ಯಾಂಡ್.
ದಾದಾಂಡ್ ಪಲ್ಲೆ.
ಅತ್ಯಾನ್ ಒಂದು ಬಸ್ ಸ್ಟ್ಯಾಂಡ್ ಒಯ್ಕಲ ಒಂದು ಯೂಸ್ ಇಜ್ಜಿ, ಪಾಳು ಬಂಗಲಗ್ಲೆ ಉಂಡು ಇಡೀ ಕಜ.
ಆ ಒಂಜಿ ಸ್ಮಾರ್ಟ್ ಸಿಟಿದ ಒಂಜಿ ಬಸ್ ಸ್ಟ್ಯಾಂಡ್ ಉಂಡತೆ ಖಾಲಿ.
ಅಂದ್ ಅಂದ್.
ಅವು ಪನ್ಪಿನ ಒಂಜಿ ಸ್ಮಾರ್ಟ್ ಸಿಟಿ ಅಂದ್.
ಅಂದ್ ಅಂದ್ ಅಂದ್, ಹೌದಾ?
ಅವು ಅಪ್ಪಗ ಮಲ್ತದೇರಿ ಯೂಸ್ ಆಪುಂಡು ಬಟ್ ಇತ್ತೆ ಯೂಸ್ ಆಪುಜಿ ಅಲ್ಪ. ಬೊಕ್ಕ ಮೂಲ ಏಕಿಕರ ಪದವೈ ಸ್ಕೂಲ್ ಎದುರ್ದ ಅಲ್ಪ ಬಸ್ ಉಂತುನತೆ.
ಅತ್ ಒಂದು ಎತ್ತ ಅಪಗ ದುಂಬು ಎಂಚ ಒಂದು ಯೋಜನೆ ಬಸ್ ಸ್ಟ್ಯಾಂಡ್ ಏರ್ ಮನ್ಪುನು ಒಂದು?
ಅವು ಎಂಕುಲು ಬರ್ಪಿನ ದುಂಬೆ ಇತ್ತಂಡಿ.
ಸರಿ ಸರಿ, ಬರ್ಪುನೇಡ್ ದುಂಬು ಇತ್ತು ನಂದು. ಅಲ್ಪ ಐತೆ ಸ್ಮಾರ್ಟ್ ಸಿಟಿ ಯೋಜನೆ ದಕುಲು ಪನ್ಪೇರು, ಕಾರ್ಪೊರೇಟ್ ನಕುಲು ಎಂಕ್ಲೆಗ್ ಓಲು ತೋಜಾಯೇರಿ, ಎಂಕುಲು ಆ ಒಂದೇಟು ಮಂತೊಂದಿತ್ತ ಅಂದ್ ಪಂಡೇರು.
ಗೊತ್ತುಜಿ, ಆನಿತ್ತೆ ಬತ್ತದ ಎಂಕುಲು ಬರ್ಪಿನ ದುಂಬೆ ಇತ್ತನತೆ, ಹೆಂಗ್ ಗೊತ್ತಿಜ್ಜಿ.
ಸರಿ, ಬಸ್ ಸ್ಟ್ಯಾಂಡ್ ಉಪ್ಪು ಶಕೀಲ, ಆಂಡ ಇತ್ತ ಇಡೀ ಕಜೌದ ರಾಶಿ ಬೊಡ್ಚಂದಿನ ಉಪ್ಪುನ ಒಂದು ಯೂಸ್ ಮನ್ಪಂದಿನ ಬಸ್ ಸ್ಟ್ಯಾಂಡ್ ಪನ್ನಂಗೆ ಅಂತ ಎರವತ್ತು ಒಂಜೆ ಯೂಸ್ ಮನ್ಪುಡು. ಅವು ಈತ್ ಖರ್ಚು ದುಂಬುದಕುಲು ಏರು ಕಾರ್ಪೊರೇಟರ್ ಅಕಲ್ ಒಂಜಿ ಕೇನ್ಲೆ ಅತೆಗೆ ವಾ ಕರ್ಮೋಗಕುಲು ಈ ಜಾಗ ತೋಜದ್ ಬಸ್ ಸ್ಟ್ಯಾಂಡ್?
ಕೇನ್ಗವೇ.
ದುಂಬು ಏರಿತ್ತೀನಿ?
ಅವು ರೂಪಡಿ ಬಂಗಾರ ಇತ್ತೀನಿ ಅಂಡ ಕೇನ್ಗ.
ಅಂದ್ ಅತ್ ರೂಪ ರೂಪಗ್ ಗೊತ್ತುಜ್ಜ ಐತೆ, ರೂಪಗ್ ಒಂಜಿ ಬಸ್ ಓಲು ಉಂತುನು ಪನ್ಪುನ ಗೊತ್ತುನತೆ.
ಕೇನ್ವೆ.
ಖಾಲಿ ಒಂಜಿ ಬಸ್ ಸ್ಟ್ಯಾಂಡ್ ಕಟ್ಟದಿದ್ದ ಐತೆ ಎದುರುಡು ವಾಸನೆಡು ಉಂತರ ಅಪ್ಪುಜಿ, ಕಜೌದ ರಾಶಿಲಿ ಇತ್ತೆ ರೂಪ ಕಟ್ಟದನು ಒಂದೊಂದು ತೂಲೆಗೆ ಶಕಿಲೋರ ಬತ್ತದ ಬಸ್ ಸ್ಟ್ಯಾಂಡ್.
ಬಸ್ ಸ್ಟ್ಯಾಂಡ್ ಮಾತ್ರ ಏರ್ಲ ಫುಲ್ಲು ಜೇರು ಪಂಡ ಅವು ಇಂಚಿ ಆಡತೆ ಬಸ್ ಸ್ಟ್ಯಾಂಡ್.
ಅವು ಈ ಈ ಕಾರ್ಪೊರೇಟ್ ನಕ್ಲೆಗ್ ಮನ್ಪುನಗ ರೂಪಗ ಅಪಗ ಜೀವ ಇಜ್ಜಾಗೇನು ನ್ಯಾನ್.
ಇತ್ತೆ ಕಾಸು ಪನ್ಪುನು ಸ್ಮಾರ್ಟ್ ಸಿಟಿ ಅಕುಲ್ ಪನ್ಪೇರು ಎಂಕ್ಲೆಗ್ ಓಲು ಕಾರ್ಪೊರೇಟ್ ನಕುಲು ತೋಜಾದೇರ್ ಆ ಪ್ಲೇಸ್ ಎಂಕುಲು ಮಲ್ಪುನು ಅಂದ್. ಅಪಗ ಕಾರ್ಪೊರೇಟ್ ರೂಪಗ್ಲ ಅಪಗ ಗೊತ್ತುಜ ಮೂಲು ಜನಕುಲು ಉಂತುಜೇರು ಬಸ್ ಇಜ್ಜಿ. ಅವು ತೂನ ಬೇಜಾರಾಪುಂಡು. ಈತ್ ಲಕ್ಷದ ಒಂಜಿ ಬಸ್ ಸ್ಟ್ಯಾಂಡ್ ಪಾಳು ಬಂಗ್ಲೆಲಕ ಕುಡಿದು ಪೂರ ಬೂರ್ದು ಇತ್ತೆ ಕಜೌದ ರಾಶಿಡ್ ಸ್ಮೆಲ್ ಅಲ್ಪ ಉಂತೆರೆ ಅಪ್ಪುಜಿ. ರೂಪ ಮಂತದನ್ನ ಶಕಿಲ ಒಂಜವೇನ್ ತೂಲೆ ಐತೆ ಮೇನ್ ರೋಡ್ ಉಪ್ಪು ನೀರು.
ಯಾನ್ ತೂಪೆ ತೂಪೆ. ತೂಪೆ ತೂಪೆ ಬುಡ್ಚಿನ ದೆಪ್ಪೆರೆ ಪನ್ಪೆ.
ರೂಪ
ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ದಕಲ್ಲ ಪನ್ಪೆ.
ಅಂದ್.
ಇದೆ ಒಂಜಿ ವೇಳೆ ಯೂಸೇ ಆಯ್ಜಿಂದಾಂಡ ನಮ್ಮ ದೆಪ್ಪುಗ ಅಂದ್ ಪನ್ಪೆ.
ಅತ್ ದೆಪ್ಪು ದೆತ್ತದಂದೆ ಈತ್ ಲಕ್ಷದ ಖರ್ಚಿ ರೂಪಡ ಖರ್ಚಿ ಪಡ್ರೆ ಪಲ್ಲೆ ರೂಪ ಇತ್ತೆ ವಾ ಆಧಾರುಡು ಅಲ್ಪ ಬಸ್ ಸ್ಟ್ಯಾಂಡ್ ಮಂತದಿನಿ. ಇತ್ತೆ ಒಂಜಿ ಕಾರ್ಪೊರೇಟರ್ಗೆ ರೂಪ ಅಲ್ಪ ಇತ್ತಿನ ಅಕ್ಲೆಗ್ ರೂಪ ಗೊತ್ತುಜ ಮೂಲ ಬಸ್ ಸ್ಟ್ಯಾಂಡ್.
ಅಪಗದ ದಾದ ಕಾರಣ ಅಂದಲ ಗೊತ್ತುಜಿ. ರೂಪಡಿ ಬಂಗಾರಗೆ ಬ್ಲೇಮ್ ಮಲ್ಪೆಲ್ಲ ಆಪುಜಿ ಎಂಕ್. ದಾಯೆ ಪಂಡ ಅಪಗ ದಾದ ಇತ್ತಿನ ರೀಸನ್ ಎಂಕ್ ಗೊತ್ತುಜ್ಜಿ.
ಎಂಕು ಇತ್ತೆ ರೂಪನ ಟರ್ಮ್ ಆನಾಗ ಈತ್ ಫಂಡ್ ಪೊಕ್ಕಡೆ ಖರ್ಚು ಮನ್ಪುನಾಗ ಕಾರ್ಪೊರೇಟರ್ ಕೇನೋಡತ ಒಂದು ದಾಯ ಬಸ್ ಸ್ಟ್ಯಾಂಡ್ ಮನ್ಪರಂದ್.
ಕೇನೋಡಾತೆ ದಾದ ಅಂದ್.
ಯಾನ್ ಸ್ಮಾರ್ಟ್ ಸಿಟಿದ ಆಫೀಸರ್ ನ ಕಂಡ ಪೋದು ಕೇನ್ನಾಗ ಅಕುಲ್ ಪನ್ಪೇರು ಈ ವಾ ಕಾರ್ಪೊರೇಟ್ ನಕುಲು ಎಂಕಲೆಗ್ ಬಸ್ ಸ್ಟ್ಯಾಂಡ್ ಬೋರ್ಡ್ ಜಾಗ ತೋಜಾದೆರ್ ಅಕುಲೇ ತೋಜಾಯ್ನೇಕ್ ಎಂಕುಲ್ ಪೋದು ಮಲ್ತೀನಿ ವಿನಾ ಎಂಕುಲಾದು ಪೋದು ಮಲ್ತಿನತ್ತು ಫಂಡ್ ರಿಲೀಸ್ ಮಲ್ತೀನಿ ಇಂದ್. ಅಪಗ ಮುಕ್ಲೆಗ್ ಅಕಲ್ ಇಜ್ಜಕೇನು ನನೈತೆ ಈ ರೀತಿ ದೆಪ್ಪವರು ಅವೇನು ಕೊನದು ಗುಜಿರಿ ಪಂಡ ಈತ್ ಲಕ್ಷ ಖರ್ಚಿ ಪನ್ಪುನಿ ಯಾನ್ ಬೇತೆ ಒಯ್ಕಲ ನಮಡ ಫಂಡ್ ಇಜ್ಜಿ ಉಂದೆಕ್ ಪೊಕ್ಕಡೆ ವೇಸ್ಟ್ ಮಂತದ ತೂನ ಬಂಜಿ ಪೊತ್ತುನು ಒರೆ ಎಲ್ಲ ತೂಲೆಗೆ ಶಕಿಲ ಐತೆ ಎದುರು ಏತ್ ಕಜ ಉಂಡು ತೂಲೆ.
ಉಲ್ಲೆ ಫೋನ ತೂದು ಪೋಪೆ.
ಒರ ಒರ ತೂಲೆ ಅವೇನು ಬೊಕ್ಕ ಅವು ದೆಪ್ಪುನು ಪತ್ತುನುಂಡ ಆ ಪೆನಾಲ್ಟಿ ರೂಪ ಪಾಡ್ಲೆ ರೂಪ ಮಲ್ತಿನ ತಪ್ಪುನು ಏರೆ ಅವಾರ್ಡ್.
Okay, thank you.
Action ದೆಪ್ಪುಲೆ.